Sir, ನಿನ್ನೆ ದೇವೇಗೌಡರು ಹೇಳಿದ್ದಾರೆ ತಮ್ಮ ಗರ್ವ ಭಂಗ ಆಗಬೇಕು ಈ ಬಾರಿ.
ಗರ್ವ ಇದ್ರಲ್ಲೂ ಭಂಗ ಮಾಡೋದು,
ಇಲ್ಲ
ನನಗೆ ಯಾವ ಗರ್ವನೂ ಇಲ್ಲ. ದೇವೇಗೌಡರು ಹೇಳೋದನ್ನು ಹೇಳ್ದೆ ಅಷ್ಟೇ. Is it not a fact? ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದ್ರೆ ಮುಸ್ಲಿಮ್ ಆಗಿ ಹುಡ್ತೀನಿ ಅಂತ ಹೇಳಿದ್ರೋ ಇಲ್ವೋ?
ಹೇಳಿದ್ರು.
ಅದು ಹೇಳಿದ್ರೆ ತಪ್ಪ?
ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದ್ರೆ
ಅದಾಯ್ತು. ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು, ಅದು ಹೇಳಿದ್ರೆ ತಪ್ಪ?
ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದಾರೆ.
ಆಮೇಲೆ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ, ಚೆನ್ನ ಅವರೇ ಹೇಳಿರೋದು ಅವಿನಾವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ. ಹಾಗಾದ್ರೆ ಬೇಕಿದ್ರೆ ಮಾಡಿಸಿ, ಸುಳ್ಳು ಯಾಕೆ ಹೇಳ್ತೀರಿ? ಮುಂದೆ ಎನ್ ಡಿ ಎ ಬಂದ್ರೆ ಮಾಡಿಸ್ತಾರಂತೆ, ಈಗಲೇ ಮಾಡಿಸ್ಬಿಡಿ, ಚೆನ್ನಾಗಿದ್ದೀರಲ್ಲ ನೀವು. ಅದು ಹೇಳಿದೆ ನಾನು. ಆ ಇದು ಸತ್ಯನ ಗರ್ವನ ಇದು?
ಗರ್ವನ ಗರ್ವನ ಇದೆ.
ಸತ್ಯ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ಗರ್ವ, ಸುಳ್ಳು ಹೇಳಿದವರು ಅವರು.
ಅಲ್ಲ,
ನಾನು ಸತ್ಯ ಹೇಳಿದ್ದೀನಿ, ಅದನ್ನ ಗರ್ವ ಅಂತಾರೆ. ಏನ್ ಮಾಡೋದಪ್ಪ?
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ಆ
ಗರ್ವ ಅಂದ್ರೂ ಚಿಂತೆ ಇಲ್ಲ, ಸತ್ಯ ಹೇಳ್ತೀರಾ.
ಏನು ಸತ್ಯ ಹೇಳೋದೇ ಗರ್ವ.
ಅದನ್ನೇ ಸರ್, ಹಂಗಂದ್ರೆ ಹೇಳ್ ಅಲ್ಲಲ್ಲ
ಏ ನೀನ್ ನಿನ್ ಪ್ರಶ್ನೆ ನನ್ಗೆ ಅರ್ಥ ಆಗಲ್ವೇನೆಯ?
ಸರ್, ನಾನು ಕೇಳ್ತಾ ಇರೋದು ಸರ್.
ಹಾಗೆ ಕೇಳಪ್ಪ, ಸತ್ಯ ಹೇಳೋದಿಲ್ಲ ಗರ್ವ ಅಲ್ಲ, ಅವ್ರು ತಿಳ್ಕೊಂಡಿರೋದು ಹಂಗೆ.
ಓಕೆ, ಹೌದು, ಅವ್ರು ತಿಳ್ಕೊಂಡಿರೋದು
ಹೋದ್ ಕಡೆ ಎಲ್ಲ ಏನ್ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ತೋರಿಸ್ತಾರಲ್ಲ ಸರ್, ಹೋದ್ ಕಡೆ ಎಲ್ಲ ನಿಮ್ಮ ಮೇಲೆ ತುಂಬಾ.
ಆ ಬಹಳ ವರ್ಷ ಜೊತೆಲಿ ಇದ್ವಲ್ಲ, ಅದಕ್ಕೆ ಪ್ರೀತಿ.
ಸರ್. ಬಟ್ ಸರ್, ಅವ್ರು ಹೇಳ್ತಾ ಇದಾರೆ ಮೈತ್ರಿ ಅಂದ್ರೆ ಹೆಂಗಿರ್ಬೇಕನ್ನೋ ತೋರಿಸ್ಕೊಡ್ತೀವಿ ಈ ಸತಿ ನಾವು ಅಂತ. ಮೈತ್ರಿ ಅಂದ್ರೆ
ಹೋದ್ ಸಲ ಇನ್ನೂ ತೋರಿಸಿದ್ರಲ್ಲ, ಜೆ ಡಿ ಎಸ್ ಜೊತೆ ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ ಜೆ ಡಿ ಎಸ್, ಹೋದ್ ಸರಿ ತೋರಿಸ್ನಿಲ್ವಾ?
ಈ ಸತಿ ಬಿಜೆಪಿ ತೋರಿಸ್ತಾರ, ಈ ಸತಿ ಬಿಜೆಪಿ ತೋರಿಸ್ತಾರ ಸರ್, ಈ ಸತಿ ಬಿಜೆಪಿ
ಆ ಓ ನೋಡಯ್ಯ, ನಾನು ನೀನು ಜೊತೆಯಾಗೋದಲ್ಲ, ಕೆಳಗಡೆ ಜನರು ಜೊತೆಯಾಗಬೇಕು. ಜನರಿಗೆ ಬಡವರಿದ್ದಾರಲ್ಲ, ಯಾವ ಪಾರ್ಟಿಗೂ ಸೇರಿದವರಲ್ಲ, ಬಡವರು ಹಸಿವು ನೀಗ್ಸೋದಿದೆಯಲ್ಲ, ಅದು ಬಹಳ ಮುಖ್ಯ.
Sir, supreme court ಇಂದ notice sir sir sir
Sir sir supreme sir sir supreme court ಇಂದ ನೋಟಿಸ್ ಬಂದಿತ್ತಲ್ಲ ಕಾಂಗ್ರೆಸ್ ಪಕ್ಷ, ರಿಲೀಫ್ ಸಿಕ್ಕಿದೆ ಸರ್ ಈಗ.
ಎಲ್ಲಿ ಇಲ್ಲ ಕೋರ್ಟ್ಗೂ
ಸುಪ್ರೀಂ
ಸುಪ್ರೀಂ ಕೋರ್ಟ್
ಹೋಗ್ತಾರೆ, ಕೋರ್ಟ್ಗೂ, ಸುಪ್ರೀಂ ಕೋರ್ಟ್.
ಅಲ್ಲ, ರಿಲೀಫ್ ಕೊಟ್ಟಿದೆ ಸರ್ ಈಗ ಸರ್, ರಿಲೀಫ್ ಕೊಟ್ಟಿದೆ.
ರಿಲೀಫ್ ಕೊಟ್ಟಿದ್ದಾರೆ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.